ನಮಸ್ಕಾರ, ನಾನು Channagouda bilikichadii, healer, Basava Acu Academy, Bengaluru. ಇವಾಗ ನಾನು ರಾಯಬಾಗದಲ್ಲಿ ಹೀಲರ್ ಅಂತ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಷಯ ಥೈರಾಯ್ಡ್. ಥೈರಾಯ್ಡ್ ಅಂದರೇನು, ಥೈರಾಯ್ಡಲ್ಲಿ ಎಷ್ಟು ಬಗೆಗಳಿವೆ, ಆಮೇಲೆ ಥೈರಾಯ್ಡ್ ಅನ್ನೋದ ಲಕ್ಷಣಗಳೇನು, ಅದನ್ನು ಯಾವ ರೀತಿ ನಾವು ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಅಂದರೆ ಪಾರಂಪರಿಕ ಶಕ್ತಿ ವೈದ್ಯತೆ ಪದ್ಧತಿ ಮುಖಾಂತರ, ಅಂದರೆ ಅದು color therapy ಆಗಿರ್ಬೋದು, ಅಕ್ಯುಪ್ರೆಷರ್ ಆಗಿರ್ಬೋದು, ಅದರ ಮುಖಾಂತರ ನಾವು ಯಾವ ರೀತಿ ಅದನ್ನು ವಾಸಿ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸಿಕೊಡ್ತೇನೆ. ಮೊದಲಿಗೆ ಥೈರಾಯ್ಡ್ ಅಂದರೆ ಏನು? ಥೈರಾಯ್ಡ್ ಅನ್ನೋದು ಒಂದು ಗಂಟಲಿರುವಂಥ ಒಂದು ಗ್ರಂಥಿಯಾಗಿದ್ದು ಅದು ಹಾರ್ಮೋನುಗಳನ್ನು ಉತ್ಪಾದನೆ ಮಾಡುತ್ತದೆ. ಥೈರಾಯ್ಡಲ್ಲಿ ಎರಡು ಬಗೆಗಳು, ಒಂದು ಹೈಪೋಥೈರಾಯ್ಡಿಸಮು, ಇನ್ನೊಂದು ಹೈಪರ್ ಥೈರಾಯ್ಡಿಸಮು. ಮೊದಲಿಗೆ ಇದರ ಫಂಕ್ಷನ್ಸ್ ಆಫ್ ಥೈರಾಯ್ಡ್ ಅಂತ ಕೇಳ್ತಾರೆ. ಥೈರಾಯ್ಡದ ಫಂಕ್ಷನ್ ಏನು, ಥೈರಾಯ್ಡ್ ಗ್ರಂಥಿ ಯಾಕೆ ಬೇಕು ನಮಗೆ ಅಂತಂದರೆ, ಇದು ದೇಹದ ಮೆಟಾಬಾಲಿಸಮ್, ದೇಹದ ಚಯಾಪಚಯ ಕ್ರಿಯೆಗಳನ್ನು ನೋಡ್ಕೊತದೆ. ಆಮೇಲೆ ಬಾಡಿ ಟೆಂಪ್ರೇಚರ್ ಕಂಟ್ರೋಲ್ ಮಾಡುತ್ತದೆ, ಆಮೇಲೆ ಕ್ಯಾಲ್ಸಿಯಂ ಪ್ರಮಾಣವನ್ನು ನೋಡ್ಕೊಳ್ತದೆ, ಆಮೇಲೆ ಹಾರ್ಮೋನ್ ಬ್ಯಾಲೆನ್ಸ್ ಆಗದಂತೆ ನೋಡ್ಕೊಳ್ತದೆ, ಆಮೇಲೆ ಹಾರ್ಟ್ ಪಲ್ಪಿಟೇಷನ್, ಹಾರ್ಟ್ ಬೀಟ್, ಹೃದಯ ಬಡಿತವನ್ನು ಕಂಟ್ರೋಲ್ ಮಾಡಿಕೊಳ್ತದೆ, ಆಮೇಲೆ ದೇಹದ ಟೆಂಪ್ರೇಚರನ್ನು 37 ಡಿಗ್ರಿ ಸೆಂಟಿಗ್ರೇಡ್ ಅಂತ ಇರುವಂತೆ ನೋಡಿಕೊಳ್ತದೆ. ಆಮೇಲೆ ಥೈರಾಯ್ಡದ ಲಕ್ಷಣಗಳೇನು, ಯಾವ ರೀತಿ ನಾನು ಥೈರಾಯ್ಡ್ ಇದೆ ಅಂತ ಖಚಿತಪಡಿಸ್ಕೋಬೇಕಂತಂದರೆ, ಜಾಸ್ತಿ ಹೇರ್ ಲಾಸ್ ಆಗುವುದು, ವೇಟ್ ಗೇನ್ ಆರ್ ಲಾಸ್ ಆಗ್ಬೋದು, ಅಥವಾ ಜಾಸ್ತಿ ಹಸಿವು ಆಗೋದು, ಹಸಿವು ಆಗದೇ ಇರಬಹುದು, ಕ್ರಾನಿಕ್ ಕಾನ್ಸ್ಟಿಪೇಷನ್ ಆಗ್ಬೋದು, gynaec disorder, PCOD, excess or lack of bleeding ಆಗ್ಬೋದು. ಇವೆಲ್ಲ ಕೆಲವೊಂದಿಷ್ಟು ಇವು ಥೈರಾಯ್ಡ್ ಸಮಸ್ಯೆಗಳು. ಇದನ್ನು ಯಾವ ರೀತಿ ನಾವು ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಅಂದರೆ color therapy ಅಥವಾ ಅಕ್ಯುಪ್ರೆಷರ್ ಮುಖಾಂತರ ಅದನ್ನು ನಾವು ವಾಸಿ ಮಾಡ್ಕೋಬೇಕಂತ ತಿಳಿಸ್ಕೊಡ್ತೇನೆ. ಎರಡು ಸಚ್ color therapy ಇದರಲ್ಲಿ ಕಲರ್ ಥೆರಪಿಯಲ್ಲಿ ಯಾವ ರೀತಿ ಅದನ್ನು ನಾವು ವಾಸಿ ಮಾಡ್ಕೋಬೇಕಂತಂದರೆ, ನೀವು ಎರಡು ಸ್ಕೆಚ್ ಪೆನ್ ತೆಗೆದುಕೊಳ್ಳಿ, ಒಂದು ಸ್ಕೈ ಬ್ಲೂ, ಒಂದು orange colour. Sky blue colour ತೆಗೆದುಕೊಳ್ಳಿ. ಇದನ್ನು left hand index finger first joint, ಈ ಜಾಯಿಂಟಿಗೆ ಅದನ್ನು ಅಪ್ಲೈ ಮಾಡ್ತಾ ಬನ್ನಿ ಡೈಲಿ 4 ಅವರ್ಸ್. ಗಾಲ್ ಇದನ್ನು ಅಕಾರ್ಡಿಂಗ್ ಟು ಆಯುರ್ವೇದಿಕ್ ಅಕ್ಯುಪ್ರೆಷರ್ ಅದನ್ನು ಗಾಲ್ ಬ್ಯಾಡರ್ ಅಂತಾರೆ. ಇದಕ್ಕೆ ಒಂದು ರೌಂಡ್ ಹಾಕ್ತಾ ಬನ್ನಿ. ಆಮೇಲೆ ಇದು ಇದ್ರ ಜೊತೆಗೆ ಆರೆಂಜ್ ಕಲರ್ ತೊಗೊಳ್ಳಿ. ಆರೆಂಜ್ ಕಲರ್ ಪೆನ್ನನ್ನು ಇದು left hand ring finger second joint, ಅಂದರೆ ಇದು ಥೈರಾಯ್ಡ್ ಜಾಯಿಂಟ್. ಇದಕ್ಕೆ ನೀವು ಆರೆಂಜ್ ಕಲರ್ ಹಾಕ್ತಾ ಬನ್ನಿ ಡೈಲಿ 3ರಿಂದ 4 ಗಂಟೆ. ಅದೇ ರೀತಿ ಬಲಗೈ ರಿಂಗ್ ಫಿಂಗರ್ ಸೆಕೆಂಡ್ ಜಾಯಿಂಟಿಗೆ ಈ ಆರೆಂಜ್ ಕಲರ್ ರಿಂಗನ್ನು ಹಾಕ್ತಾ ಬನ್ನಿ ಡೈಲಿ 3ರಿಂದ 4 ಗಂಟೆ.
ಇದರ ಜೊತೆಗೆ ಹೈಪೋಥೈರಾಯ್ಡಿಸಮ್ ಇದ್ದರೆ ಈ ಕಲರ್ ಯೂಸ್ ಮಾಡಿ. Sky blue colour left hand index finger yang brain ಅಂತಾರೆ. ಆಮೇಲೆ right hand index finger yang ಬ್ರೈನ್ಗೆ sky blue colour. Suppose hyperthyroidism ಅಂತಿದ್ದರೆ same concept, ಇದು ಸ್ಕೈ ಬ್ಲೂ ಬದಲಾಗಿ ಏನು ಮಾಡಿ, ಗ್ರೀನ್ ಕಲರ್ ಯೂಸ್ ಮಾಡಿ. ಗ್ರೀನ್ ಕಲರ್, ಇಲ್ಲೊಂದು ಗ್ರೀನ್ ಕಲರು, ಇಲ್ಲೊಂದು ಗ್ರೀನ್ ಕಲರನ್ನು ಅಪ್ಲೈ ಮಾಡ್ತಾ ಬನ್ನಿ. ಡೈಲಿ 3 to 4 hours ಹಾಕ್ತಾ ಬನ್ನಿ. ಆಮೇಲೆ ನೆಕ್ಸ್ಟ್ ಅಕ್ಯುಪ್ರೆಷರ್. ಮೊದಲಿಗೆ ಅಕ್ಯುಪ್ರೆಷರ್ ಮಾಡಿ. ಇದು ಸುಜೋಕೋ ಅಕ್ಯುಪ್ರೆಷರ್ ಅಂತಾರೆ. ಸುಜೋಕೋ ಥೆರಪಿಯಲ್ಲಿ ಇದರ ಈ ಏರಿಯಾದನ್ನು ಅಕ್ಯುಪ್ರೆಷರ್ ಪಾಯಿಂಟ್ ಅಂತಾರೆ. ಡೈಲಿ ಒಂದು 1 to 2 minutes ಮೆದುವಾಗಿ ಪ್ರೆಸ್ ಮಾಡ್ತಾ ಬನ್ನಿ this area. Left hand ಅದೇ ರೀತಿಯಾಗಿ ರೈಟ್ ಹ್ಯಾಂಡನ್ನು ಈ ಥರ ಪ್ರೆಸ್ ಮಾಡ್ತಾ ಬನ್ನಿ. ಡೈಲಿ 1ರಿಂದ 2 ನಿಮಿಷ ಮೆದುವಾಗಿ ಪ್ರೆಸ್ ಮಾಡ್ತಾ ಬನ್ನಿ. ಅದ್ರ ಜೊತೆಗೆ ಲಿವರ್ ರಿಫ್ಲೆಕ್ಸ್ 20 ಟೈಮ್ಸ್ ಪ್ರೆಸ್ ಮಾಡ್ತಾ ಈ ರೀತಿ ಮಾಡ್ತಾ ಬನ್ನಿ. ಒಂದು ತಿಂಗಳ ನಂತರ ನಿಮ್ಮ ಥೈರಾಯ್ಡನ್ನು ಟೆಸ್ಟ್ ಮಾಡಿಸ್ಕೊಳ್ಳಿ. ಅದೇ ರೀತಿ ಆಹಾರ ಪದ್ಧತಿಯನ್ನು ಸ್ವಲ್ಪ ಪಾಲಿಸ್ತೀವಿ. ಧನ್ಯವಾದಗಳು.